Hello friends, welcome back to Asha's Plants and Flowers YouTube channel. ಇವತ್ತು ನಾನು ನಿಮಗೆ ದಾಸವಾಳವನ್ನು ಮಳೆಗಾಲದಲ್ಲಿ ಯಾವ ರೀತಿ ಹೆಲ್ದಿಯಾಗಿ ಇಟ್ಕೊಳ್ಬೇಕು, ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. So let's start the video. ನಿಮ್ಮ ದಾಸವಾಳದ ಗಿಡದಲ್ಲಿ ಗ್ರೋತ್ ಆಗ್ತಿಲ್ಲ, ಹೂಗಳು ಬರ್ತಿಲ್ಲ, ಮೊಗ್ಗಾದರೂ ಉದುರ್ತಾ ಇದೆ, ಎಲೆಗಳು ಎಲ್ಲೇ ಎಲ್ಲೋ ಆಗಿ ಉದುರ್ತಾ ಇದೆ, ಕೀಟಗಳ ಅಟ್ಯಾಕ್ ಜಾಸ್ತಿ ಆಗ್ತಿದೆ, ಈ ಎಲ್ಲ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಕಾಮನ್ ಆಗಿ ದಾಸವಾಳ ನೆಲದಲ್ಲಿ ಬೆಳೆಯುವಂಥ ಒಂದು ಗಿಡ. ಆದರೆ ನೀವು ಪ್ರಾಪರ್ ಕೇರ್ ಹಾಗೂ ಕೆಲವು ವಿಷಯಗಳ ಬಗ್ಗೆ ಗಮನ ಕೊಟ್ಟರೆ ನಿಮಗೆ ಡೈಲಿ ಎರಡರಿಂದ ಮೂರು ಹೂವಾದರೂ ಸಿಕ್ಕೇ ಸಿಗುತ್ತೆ. ಹಾಗಾದರೆ ಬನ್ನಿ ಯಾವ ರೀತಿ ಅಂತ ನೋಡೋಣ. ದಾಸವಾಳ ಒಂದು ಪರ್ಮನೆಂಟ್ ಪ್ಲಾಂಟ್, ಅಂದರೆ ಸುಮಾರು ವರ್ಷಗಳ ಕಾಲ ನಮ್ಮ ಗಾರ್ಡನ್ನಲ್ಲಿರುವಂಥ ಒಂದು ಗಿಡ. ಮತ್ತು ಇದು ಸನ್ ಲವಿಂಗ್ ಪ್ಲಾಂಟ್. ಇದನ್ನು ನಾವು ಡೈಲಿ ಐದರಿಂದ ಆರು ಗಂಟೆ ಬಿಸಿಲು ಬರೋ ಕಡೆ ಇಟ್ಟರೆ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹೀಗೆ ಇದು ಒಂದು ಆಯುರ್ವೇದಿಕ್ ಕೂಡ ಗಿಡ ಕೂಡ ಆಗಿರೋದ್ರಿಂದ ಇದನ್ನು ಹೇರ್ ಆಯಿಲ್ಸ್ ಹಾಗೂ ಇನ್ನೂ ಕೆಲವು ಉಪಯೋಗಗಳಿಗೆ ಬಳಸ್ಕೊಳ್ಬೋದು. ಇದರಲ್ಲಿ ತುಂಬ ವಿಧಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಕೆ ಸುಮಾರು ಕಲರ್ಸಲ್ಲಿ ಶೇಡ್ ಕಲರ್ ಶೇಡ್ಸ್ ಜೊತೆಗೆ ಸಿಂಗಲ್ ಪೆಟಲ್, ಡಬಲ್ ಪೆಟಲ್ ಈ ರೀತಿ ನಮಗೆ ಈ ದಾಸವಾಳದ ಹೂಗಳನ್ನು ನೋಡೋದಕ್ಕೆ ಸಿಗೋ ಸಿಗುತ್ತೆ. ಇದರ ಗುಣ ಹೂಗಳನ್ನು ಕೊಡೋದು. ಅಂದರೆ ಇದು ಒಂದು ಫ್ಲವರಿಂಗ್ ಪ್ಲಾಂಟ್. ಹೂ ಬರ್ತಿಲ್ಲ ಅಂದರೆ ನಾವು ಮೊದಲು ಅದರ ಪ್ರಾಬ್ಲಮ್ ಎಲ್ಲಿ ಆಗ್ತಿದೆ ಅನ್ನೋದನ್ನು ಮೊದಲು ತಿಳಿದುಕೊಳ್ಬೇಕು. ಈ ಗಿಡಕ್ಕೆ ಕೇವಲ ಗೊಬ್ಬರ ಅಷ್ಟೇ ಹಾಕಿದರೆ ಫ್ಲವರ್ ಬರಲ್ಲ, ಇನ್ನೂ ಹಲವು ಅವಶ್ಯಕತೆಗಳು ಕೂಡ ಇದೆ ಈ ಗಿಡಕ್ಕೆ ಬೇಕಾಗಿರುತ್ತೆ. ಫರ್ಟಿಲೈಸರ್ ಕೇವಲ ನಾವು ಫರ್ಟ್ ಮಾಡ್ತಾ ಇದ್ದರೆ ಫ್ಲವರ್ಸ್ ಬರಲ್ಲ, ಹೊರತಾಗಿ ಓವರ್ ಫರ್ಟಿಲೈಸರ್ ಆದರೂ ಕೂಡ ಪ್ಲಾಂಟ್ ಹಾಳಾಗಿ ಹೋಗುತ್ತೆ, ಜೊತೆಗೆ ಶಾಕ್ ಕೂಡ ಶಾಕ್ಗೆ ಒಳಗಾಗುತ್ತೆ. ಪಾಯಿಂಟ್ ನಂಬರ್ ಒನ್ ಏನು ಅಂತಂದರೆ ಇದಕ್ಕೆ ಆರರಿಂದ ಏಳು ಗಂಟೆ ಬಿಸಿಲು ಬೇಕು. ಈಗ ರೇನಿ ಸೀಸನ್ ಇರೋದ್ರಿಂದ ಸೂರ್ಯನ ದರ್ಶನ ಕಡಿಮೆ, ಬಟ್ ಬ್ರೈಟ್ ಲೈಟ್ ಇರೋ ಕಡೆ ಹಾಗೂ ಸ್ವಲ್ಪ ಗ್ಯಾಪಲ್ಲಿ ಗಿಡಗಳನ್ನು ಇಡಬೇಕು. ಈ ರೀತಿ ಇಡೋದ್ರಿಂದ ಬರುವಂಥ ಸ್ವಲ್ಪ ಬಿಸಿಲು ಎಲ್ಲ ಗಿಡಗಳಿಗೂ ಸಿಗುತ್ತೆ. ಜೊತೆಗೆ ಇದರ ಹೂಗಳು ಕೂಡ ತುಂಬ ದೊಡ್ಡದಾಗಿ ದೊಡ್ಡ ಸೈಜ್ನಲ್ಲಿ ಬರೋದ್ರಿಂದ ಇದಕ್ಕೆ ಸೂರ್ಯನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ಇದನ್ನು ನಾವು ಒಳ್ಳೆಯ ಬೆಳಕು ಇಳು ಬರೋ ಕಡೆ ಇದನ್ನು ಇಡುವುದು ಒಳ್ಳೆಯದು. ಎರಡನೇ ಪಾಯಿಂಟ್ ಏನು ಅಂತಂದರೆ ಸಾಯಿಲ್, ಅಂದರೆ ಮಣ್ಣು. ಮಣ್ಣನ್ನು ಚೆಕ್ ಮಾಡಿ, ತುಂಬ ಮಣ್ಣು ಟೈಟ್ ಆಗಿದೆಯಾ, ಮಣ್ಣಿನಲ್ಲಿ ಯಾವುದಾದ್ರೂ ರೀತಿ ಫಂಗಸ್ ಹಿಡಿತಿದೆಯಾ ಅಥವಾ ಯಾವುದಾದ್ರೂ ರೀತಿ ಪ್ರಾಬ್ಲಮ್ ಇದೆಯಾ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೊಳ್ಬೇಕು. ನೀರು ಚೆನ್ನಾಗಿ ಮಣ್ಣಿನ ಒಳಗಡೆ ಇಳಿದು ಜಾಸ್ತಿ ಇರೋ ಮ ನೀರು ಡ್ರೈನೇಜ್ ಹೋಲ್ನಿಂದ ಪಾಸ್ ಆಗ್ತಿದೆಯಾ ಇಲ್ವಾ ಅಂತ ಮೊದಲು ಗಮನ ಕೊಡಬೇಕು. ಒಂದು ವೇಳೆ ನೀರನ್ನು ಗಿಡ ಬೇರು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತಿಲ್ಲ ಅಂತಂದರೆ, ಮಣ್ಣು ಮಣ್ಣಿನ ಮೇಲೆ ನೀರು ನಿಂತ್ಕೊಳ್ತಾ ಇದ್ದರೆ, ಮಣ್ಣು ಟೈಟ್ ಆಗಿದ್ದರೆ ಬೇರು ಉಸಿರಾಡೋದಕ್ಕೆ ತೊಂದರೆ ಆಗುತ್ತೆ. ಜೊತೆಗೆ ಗಿಡ ಕೂಡ ಚೆನ್ನಾಗಿ ಬೆಳೆಯೋದಿಲ್ಲ. ಯಾಕಂತಂದರೆ ಗಿಡ ಬೆಳಿಬೇಕು ಅಂತಂದರೆ ಮೊದಲನೇದಾಗಿ ಬೇರುಗಳು ಚೆನ್ನಾಗಿ ಸ್ಟ್ರಾಂಗ್ ಆಗಿರಬೇಕು. ಮಣ್ಣು ಟೈಟ್ ಆಗಿದ್ದರೆ ಬೇರು ಬೆಳವಣಿಗೆ ಆಗೋದಕ್ಕೆ ತೊಂದರೆ ಆಗುತ್ತೆ.
ಹಾಗಾಗಿ ಮಣ್ಣು ಕೂಡ ತುಂಬ ಲೂಸಾಗಿ ಚೆನ್ನಾಗಿ ಇರೋದನ್ನು ಇರೋ ರೀತಿ ನೀವು ನೋಡ್ಕೊಳ್ಬೇಕು. ಪಾಯಿಂಟ್ ನಂಬರ್ ತ್ರೀ ಏನು ಅಂತಂದರೆ, ಗಿಡಕ್ಕೆ ಮುಖ್ಯವಾಗಿ ಏನು ಬೇಕು? ನೀರು, ಗಾಳಿ, ಬೆಳಕು, ಮಣ್ಣು. ಮಳೆ ಇರೋದ್ರಿಂದ ಓವರ್ ವಾಟ್ರಿಂಗ್ ಆದರೆ ಹೂಗಳು ಬರಲ್ಲ, ಬಡ್ ಡ್ರಾಪ್ ಕೂಡ ಆಗುತ್ತೆ, ಬೇರುಗಳು ಕೊಳೆಯೋ ಚಾನ್ಸ್ ಕೂಡ ಇರುತ್ತೆ. ಹಾಗಾಗಿ ಮಳೆ ನೀರು ಪಾಟ್ನಲ್ಲಿ ಹಾಗೂ ಮಣ್ಣಿನಲ್ಲಿ ಕಲೆಕ್ಟ್ ಆಗೋ ರೀ ಆಗದೇ ಇರೋ ರೀತಿ ನೀವು ನೋಡ್ಕೊಳ್ತಾ ಇದ್ದರೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಬರಲ್ಲ. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಪೆಸ್ಟ್ ಅಟ್ಯಾಕ್, ಮಿಲಿ ಬಗ್ಸ್, ಇರುವೆಗಳು, ಯಾವುದೇ ರೀತಿ ಗಿಡದಲ್ಲಿ ಕಾಯಿಲೆ ಇದ್ದರೆ ಅಫಿಡ್ಸ್ ಆಗ್ತಿದೆಯಾ ಅಂತ ಕೂಡ ಪ್ರತಿ ಗಿಡದ ಎಲೆಗಳ ಹಿಂದೆ ನೀವು ಚೆಕ್ ಮಾಡ್ತಾ ಇರಬೇಕು. ಈ ರೀತಿ ಯಾವುದಾದ್ರೂ ಸಿಮ್ಟಮ್ಸ್ ನಿಮಗೆ ಕಂಡು ಬಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡೋದು ಹಾಗೂ ಮಣ್ಣಿನಲ್ಲಿ ಸ್ವಲ್ಪ ದಾಲ್ಚಿನ್ನಿ ಚಕ್ಕೆ ಪುಡಿಯನ್ನು ಕೂಡ ನೀವು ಸ್ಪ್ರಿಂಕಲ್ ಮಾಡೋದ್ರಿಂದ ಈ ಸಮಸ್ಯೆಯನ್ನು ನೀವು ಬಗೆಹರಿಸ್ಕೊಳ್ಬಹುದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ರೂಟ್ ಬೌಂಡ್ ಆಗ್ತಿದೆಯಾ ಪಾಟಲ್ಲಿ, ಪಾಟ್ ಕೆಳಗಡೆ ಹೋಲ್ಸಿಂದ ಬೇರುಗಳು ಹೊರಗಡೆ ಬರ್ತಾ ಇದ್ದರೆ ಅದನ್ನು ಕೂಡ ನೀವು ಚೆಕ್ ಮಾಡಿಕೊಂಡು ರೀಪಾಟ್ ರೀಪಾಟ್ ಮಾಡೋದಕ್ಕೂ ಕೂಡ ಇವಾಗ ಒಂದು ಬೆಸ್ಟ್ ಸೀಸನ್ ಅಂತಲೇ ಹೇಳ್ಬೋದು. ದಾಸವಾಳ ಗಿಡಕ್ಕೆ ಹತ್ತರಿಂದ ಹನ್ನೆರಡು ಇಂಚಿನಷ್ಟು ತುಂಬ ಒಳ್ಳೆಯದು. ರೂಟ್ ಬೌಂಡ್ ತುಂಬ ಆಗಿದೆಯಾ ಅನ್ನೋದನ್ನು ನೋಡಿ, ರೂಟ್ ಬೌಂಡ್ ಆಗಿದೆ ಅಂತ ಕನ್ಫರ್ಮ್ ಆದರೆ ರೂಟ್ಸ್ ರೂಟ್ ಪ್ರೂನಿಂಗ್ ಕೂಡ ನೀವು ಇವಾಗ ಮಾಡಿ ರೀಪಾಟ್ ಮಾಡೋದು ಒಳ್ಳೆಯದು. ಆದರೆ ಸಾಯಿಲ್ ಮಾತ್ರ ಡ್ರೈ ಆಗಿರೋದನ್ನು ಯೂಸ್ ಮಾಡ್ಕೊಳ್ಳಿ. ತುಂಬ ನೀರು ನಿಂತಿರುವಂಥ ಮಣ್ಣನ್ನು ಇದಕ್ಕೆ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಪಾಯಿಂಟ್ ನಂಬರ್ ಸಿಕ್ಸ್ ಏನು ಅಂತಂದರೆ ಪ್ರೂನಿಂಗ್. ಮಳೆಗಾಲ ಶುರುವಾಗಿರೋದ್ರಿಂದ ಈಗ ದಾಸವಾಳ ಗಿಡವನ್ನು ನಾವು ಚೆನ್ನಾಗಿ ಪ್ರೂನ್ ಮಾಡ್ಬೋದು. ಯಾಕಂತಂದರೆ ಪ್ರೂನಿಂಗ್ ಮಾಡೋದ್ರಿಂದ ನ್ಯೂ ಬ್ರಾಂಚಸ್ ನ್ಯೂ ಗ್ರೋತ್ ಬರೋದ್ರಿಂದ ಪ್ರತಿ ಬ್ರಾಂಚಸ್ನಲ್ಲೂ ನಮಗೆ ಫ್ಲವರ್ಸ್ ಬರುತ್ತೆ. ಸೊ ಹಾಗಾಗಿ ಈಗ ಚೆನ್ನಾಗಿ ಹಾರ್ಡ್ ಪ್ರೂನಿಂಗ್ ಮಾಡೋದು ತುಂಬ ಒಳ್ಳೆಯದು. ಪ್ರೂನಿಂಗ್ ಮಾಡೋದ್ರಿಂದ ಗ್ರೋತ್ ಹಾರ್ಮೋನ್ಸ್ ಆ್ಯಕ್ಟಿವ್ ಆಗೋದ್ರ ಜೊತೆಗೆ ಫ್ಲವರ್ ಪ್ರೊಡಕ್ಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದರಿಂದ ಗಿಡ ತನ್ನ ಎಲ್ಲ ಎನರ್ಜಿಯನ್ನು ಫ್ಲವರ್ಸ್ ಪ್ರೊಡ್ಯೂಸ್ ಮಾಡೋದಕ್ಕೆ ಸಪೋರ್ಟ್ ಮಾಡುತ್ತೆ. ಆಫ್ಟರ್ ಪ್ರೂನಿಂಗ್ ನೀವೇನು ಮಾಡಬೇಕು ಅಂತಂದರೆ ಸಾಯಿಲ್ನಲ್ಲಿ ಸ್ವಲ್ಪ ಕಂಪೋಸ್ಟನ್ನು ಆ್ಯಡ್ ಆ್ಯಡ್ ಮಾಡೋದನ್ನು ಮರಿಬಾರ್ದು. Last but not not the least ಏನು ಅಂತಂದರೆ, ಗಿಡದಲ್ಲಿ ಹೂಗಳು ಅರಳಿ ನೀವು ಅದನ್ನು ದಿನ ಯೂಸ್ ಮಾಡ್ಕೊಳ್ತಾ ಇದ್ದರೆ ಅದು ಒಳ್ಳೆಯದು. ಬಟ್ ನೀವು ಗಿಡದಲ್ಲೇ ಬಿಟ್ಬಿಟ್ರೆ ಅದು ಸಂಜೆವರೆಗೂ ಬಾಡಿ ಹೋದರೆ ಅದನ್ನು ನೀವು ನೆಕ್ಸ್ಟ್ ಡೇ ಅದನ್ನು ತೆಗೆದು ಹಾಕಬೇಕು. ಇಲ್ಲ ಅಂತಂದರೆ ಆ ಮೊಗ್ಗು ಆ ಹೂ ಅಲ್ಲೇ ಅರಳಿ ಪಾಟ್ನಲ್ಲಿ ಬಿದ್ದರೆ ಅದು ಕೂಡ ಒಂದು ರೀತಿ ಫಂಗಸ್ ಬರೋದಕ್ಕೆ ಕಾರಣ ಆಗುತ್ತೆ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ನೀವು ದಾಸವಾಳ ಗಿಡವನ್ನು ಕೇರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದರಲ್ಲಿ ಚೆನ್ನಾಗಿ ಫ್ಲವರಿಂಗ್ ಪಡ್ಕೊಳ್ಬೋದು ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching. Bye. Happy gardening.